ನಮಸ್ಕಾರ friends, welcome back to Vijju cooks and vlogs. Friends, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ದಿನ ತವ್ರ ಮನೆಗಿದ್ವಿ, ಈಗ ಮತ್ತೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಎಷ್ಟು ದಿನ ಇದ್ದರು ಮತ್ತೆ ನಮ್ಮ ಊರಿಗೆ ಹೋಗ್ಬೇಕಲ್ಲ ಗಂಡನ ಮನೆಗೆ. ನೋಡಿ ಈಗ ಬಂದ್ವಿ ಹುಬ್ಳಿಗೆ. ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಮನೆಗೆ. ಮೂರು ಗಂಟೆ, ಮಧ್ಯಾಹ್ನ ಮೂರು ಗಂಟೆಗೆ ಊರು ಬಿಟ್ಟರೆ ಈಗ ಏಳು ಗಂಟೆಗೆ ಮನೆಗೆ ಬಂದು ಸೇರ್ಕೊಂಡ್ವಿ. ಗಂಟೆ ಆಗಿತ್ತು ಹುಬ್ಳಿಗೆ ಬಂದಾಗ, ಆದ್ರೆ ಮನೆ ಮುಟ್ಟಾದ್ರೆ ಏಳು ಗಂಟೆ ಆಯಿತು, ಒಂದು ತಾಸು ಆಯಿತು. ನೋಡಿ ಫ್ರೆಂಡ್ಸ್, ನಾವು ಇವತ್ತು ಬಂದ್ವಿ ಹುಬ್ಳಿಗೆ. ಹದಿಮೂರು ದಿನ ಆಗಿತ್ತನಲ್ಲ, ಹದಿಮೂರು ದಿನ ಹದಿಮೂರು ದಿನ ಆಗಿತ್ತು ಹೋಗಿ ನಾವು ತವ್ರ ಮನೆಗೆ. ಇವತ್ತು ಬಂದ್ವಿ ನೋಡಿ ಫ್ರೆಂಡ್ಸ್ ನಮ್ಮೂರಿಗೆ, ನಮ್ಮ ಮನೆಗೆ, ತವ್ರ ಮನೆ. ಇದೆಲ್ಲ ಜಾತ್ರೆ ಗೀತ್ರೆ ಎಲ್ಲ ಮುಗ್ಸ್ಕೊಂಡು ಇವತ್ತಿಗೆಲ್ಲ ಮುಗೀತು, ಇವತ್ತು ಬಂದ್ವಿ. Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ವಿಡಿಯೋ ನಾನು ಶನಿವಾರ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅಂದರೆ, ಇವತ್ತು ನಾನು ನಾಳೆ ನನ್ನ ಮಗಳು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾಳೆ. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ಬೇಸನ್ ಉಂಡೆ ಮತ್ತು ಅವಲಕ್ಕಿ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಕ್ಕಿ ಸಲುವಾಗಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ ನೋಡಿರಿ. ಈಗ ಬೇಸನ್ ಉಂಡೆ ಮೊದಲು ಮಾಡ್ಕೊಂಬಿಡ್ತೀನಿ, ಆಮೇಲೆ ಅವಲಕ್ಕಿ ಮಾಡ್ತೀನಿ ಸಾಯಂಕಾಲ ಕಡೆ. ಇವತ್ತಿನ ಡೇ ಶನಿವಾರ ಇದೆ, ಅಕ್ಕಿದ ಕೆಲಸನೇ ಇವತ್ತೆಲ್ಲ, ಮಗಳ ಸಲುವಾಗಿ ಮಾಡೋದೆಲ್ಲ ತಯಾರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಆಮೇಲೆ ಉಂಡೆ ಮಾಡೋದು.
ಗಿಚ್ಚಿಗಿಲಿಗಿಲಿ ನನಗಂತೂ ಆಶೀರ್ವಾದ ಫಸ್ಟು ಆ ಡ್ಯಾನ್ಸು ರಾಗದ್ದು, ಆಮೇಲೆ ಮಾಸ್ಟರ್ ಮಾಡಿದ್ದು ಒಂದು ಡ್ಯಾನ್ಸ್ ಇತ್ತಲ್ಲ ನಿಮ್ಮ ಸೆಕೆಂಡ್ ಹೆಲ್ಪಿಂಗು, ಆ ಡ್ಯಾನ್ಸ್ ಆಗ್ಬೋದು, ಫೈಟು ಎಂಡಲ್ಲಿ ಮಾಡಿದ್ದು, ಆ ಬೆಂಕಿ ಬ್ಯಾಕ್ಗ್ರೌಂಡು, ಅಯ್ಯಯ್ಯಪ್ಪ ಮೈಯೆಲ್ಲ ಜುಮ್ ಅನ್ನೋದು.
ನೋಡಿ ಫ್ರೆಂಡ್ಸ್, ನನ್ನ ಮಗಳದು ಬ್ಯಾಗೆಲ್ಲ ಪ್ಯಾಕ್ ಆಗಿದೆ ಹಾಸ್ಟೆಲ್ಗೆ ಹೋಗೋಕ್ಕೆ. ನಾಳೆ ಬೆಳಗ್ಗೆ ಹೋಗ್ತಾಳಕಿ ಹಾಸ್ಟೆಲ್ಗೆ. ಆಕಿಗಾಗಿ ನಾನೀಗ ಪನ್ನೀರ್ ಕರಿ, ಚಪಾತಿ, ಜೀರಾ ಗೀ ರೈಸ್ ಎಲ್ಲ ಮಾಡ್ತಾಯಿದ್ದೀನಿ ಈಗ ಊಟ ಮಾಡೋಕ್ಕೆ.
ನನಗೆ ಇನ್ನೇನು ನನ್ನ ಹತ್ರ ಮಾತಿಲ್ಲ. Thank you very much.
Friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಡೇ ಬೆಳಗ್ಗೆ ಆರೂವರೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇವತ್ತು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾಳೆ. ಈ ಸರಿ ಎಸ್ ಎಲ್ ಸಿ ಆಕಿ. ಇವತ್ತು ಫಸ್ಟ್ ಡೇ ಹಾಸ್ಟೆಲ್ಗೆ ಹೋಗ್ತಾ ಇದ್ದಾಳೆ. ಸ್ಕೂಲು ಸ್ಟಾರ್ಟ್ ಆಯಿತು ನಾಳೆಯಿಂದ ಆಕಿದು. ಹಾಗಾಗಿ ಇವತ್ತು ಹೋಗ್ತಾ ಇದ್ದಾಳೆ. ಇವಾಗ ಆಕಿಗೆ ಒಂದು ಸ್ವಲ್ಪ ಬಾಕ್ಸಿಗೆ ಟೊಮೊಟೊ ಬಾತ್ ಮಾಡಿ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಅವ್ರ ಫ್ರೆಂಡ್ಸಿಗೆಲ್ಲ ಇಷ್ಟ ಅಂತೆ, ಅದಕ್ಕಾಗಿ ಮಾಡಂತ ಹೇಳಿದಾಳೆ, ಮಾಡ್ತಾಯಿದ್ದೀನಿ. ಇವತ್ತು ಅವಳು ಹೋಗ್ತಿದ್ದಾಳೆ. ನನಗೆ ತುಂಬ ಬೇಜಾರಂದ್ರೆ ತುಂಬ ಬೇಜಾರಾಗ್ತೈತಿ. ಇಷ್ಟು ದಿನ ಎರಡು ತಿಂಗಳು ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ರಜಾ. ಮತ್ತು ಈಗ ಸ್ಕೂಲ್ ಸ್ಟಾರ್ಟ್ ಆಯಿತು. ಇನ್ನು ಆಕಿನ ಕಳ್ಸಿದ ಮೇಲೆ ಒಂದು ನಾಲ್ಕೈದು ದಿನ ತುಂಬ ಬೇಜಾರಾಗುತ್ತೆ. ಇಷ್ಟು ದಿನ ಗಲಾಟೆ ಗಲಾಟೆ ಇತ್ತು ನಮ್ಮ ಮನೆ, ಇನ್ಮೇಲೆ ಖಾಲಿ ಖಾಲಿ ಅನ್ಸುತ್ತೆ ಆಕಿಲ್ದೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನೇನು ಇರ್ತದೆ ಅಂತೆಲ್ಲ ಹೇಳ್ತೀನಿ, ನೋಡೋಣ. ಈಗಾಗಲೇ ಎಲ್ಲ ಕಸ ಗಿಸ ಅಂದೆಲ್ಲ ಕ್ಲಿಯರ್ ಕಸ ಅಂದು ಅವಳು ಸ್ನಾನಕ್ಕೆ ಹೋಗ್ಯಾಳ. ನಾನಿಲ್ಲಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಾಗಲೇ ತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಮಸಾಲೆಗೆ ಅದಕ್ಕೆಲ್ಲ.
ನಿನ್ನಿಂದನೇ ಮೈಂಡೇ ಸರಿ ಇಲ್ಲ ನನಗೆ ಒಂಥರ. ಆಕೆ ಹೋಗ್ತಾಳೆ ಅಂದ ತಕ್ಷಣ ತುಂಬ ಬೇಜಾರಾಗ್ಬಿಟ್ಟೈತಿ. ಯಪ್ಪ ಹೆಂಗಪ್ಪ ಅನ್ನಂಗೆ ಆಗ್ಬಿಡೈತಿ. ಮತ್ತು ಮತ್ತೆ ಆಕೆ ಹೋಗಿದ್ಮೇಲೆ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಕತಿ. ಈಗ ಇಷ್ಟು ದಿನ ಇದ್ದಾಳೆ, ಈಗ ಹೋಗ್ಬಿಡ್ತಾಳಲ್ಲ ಸಡನ್ಲಿ, ಒಂಥರ ಬೇಜಾರು. ನಿನ್ನೆ ಆಕೆಗೆ ಸ್ನ್ಯಾಕ್ಸು ಅವಲಕ್ಕಿ ಬೇಸನ್ ಉಂಡೆ ಕಟ್ಟಿದೆ. ಈಗ ಈಗ ಹೋದ ತಕ್ಷಣ ಮಧ್ಯಾಹ್ನ ಊಟ ಮಾಡೋಕೆ ಅಂತಂದೇಳಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಒಂಬತ್ತು ಗಂಟೆಗೆ ಟ್ರೈನ್ ಐತಿ, ಆ ಟ್ರೈನಿಗೆ ಹೋಗ್ತಾರೆ ಇಬ್ಬರು. ಅವ್ರ ಪಪ್ಪ ಬಿಟ್ಟು ಬರ್ತಾರೆ ಹೋಗಿ. ಹೆಂಗೆ ಮಾಡಲಿ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೋಗೋಕೆ ರೆಡಿ ಆದ್ಲು ಹಾಸ್ಟೆಲಿಗೆ. ನಾನೀಗ ಸ್ನಾನ ಮಾಡಿ ಬಂದೆ, ಫ್ರೆಶ್ ಅಪ್ ಆದೆ. ಈಗ ಆಕಿ ಗಂಜಿ ಕುಡಿದ್ಲು. ಈಗ ಟೊಮೆಟೊ ಬಾತ್ ಮಾಡಿದ್ದೀನಿ. ಆಕೆ ಅದನ್ನೇ ಸ್ವಲ್ಪ ತಿಂತೀನಿ ಅಂತ ಹೇಳ್ದಾಳ. ಅಲ್ಲೇ ಟ್ರೈನೇ ತಿಂತಾಳಂತೆ, ಇಲ್ಲಿ ತಿನ್ನಂಗಿಲ್ಲಂತೆ, ಹಸಿವಿಲ್ಲಂತೆ. ಹೋಗಿ ಬರ್ತಾಳೆ. ಎಸ್ ಎಲ್ ಸಿ ಅದಾಳ ಫ್ರೆಂಡ್ಸ್. ಎಲ್ಲರೂ ಆಲ್ the best ಮಾಡಿರಿ ನನ್ನ ಮಗಳಿಗೆ, ಚೆನ್ನಾಗಿ ಓದಲಿ ಅಂತಂದೇಳಿ. ಬಿಸಿಬೇಳೆ ಬಾತ್, ಚಪಾತಿ, ಪಲ್ಯ, ಸಾರಿ ಟೊಮೆಟೊ ಬಾತ್, ಚಪಾತಿ ಪಲ್ಯ ಎಲ್ಲ ಪ್ಯಾಕಿಂಗ್ ಆಯಿತು ನನ್ನ ಮಗಳದು. ಬ್ಯಾಗ್ ನೋಡ್ರಿ ಇಲ್ಲಿ ಎಷ್ಟು ಮಾಡ್ಕೊಂಡಾಳ. ಅಬ್ಬಬ್ಬಬ್ಬ.
ಇದಕ್ಕೆ ಸಪ್ರೇಟ್ ಮಾಡ್ಕೊಂತ ಅದ್ರಾಗ ಹಿಡಿತೈತಿಲ್ಲ.
ಹಸಿ ನಾಲ್ಕನೇ ಪ್ಲಾಟ್ಫಾರ್ಮ್ನಾಗ ಇರ್ತೈತಿ.
ಮಾಡಿ.
ಹೋಗಿ ಬರ್ತೀಯಾ? ಆಲ್ the best. ಚೆನ್ನಾಗಿ ಊಟ ಮಾಡು, ಸರಿಯಾಗಿ ನೀರು ಕುಡಿ. ಹಾಂ, ಬಾಯ್. ನೋಡಿ ಫ್ರೆಂಡ್ಸ್, ನನ್ನ ಮಗಳನ್ನ ಕಳಿಸಿ ಬಂದೆ. ಭಾಳ ಬೇಜಾರು ಹಾಕೊಂಡ್ಬಿಡತ್ತೆ ಆಕೆ ಹೋಗಿದ್ದು ನನಗೆ. ಎರಡು ತಿಂಗಳಿದ್ಲು, ಹೆಂಗೆ ಹೋತು ಅನ್ನೋದೇ ಗೊತ್ತಾಗಲಿಲ್ಲ ದಿನ. ಇವತ್ತು ಹೋದ್ಲು ಇವತ್ತು. ಈಗ ಇನ್ನೂ ಮೂರು ನಾಲ್ಕು ದಿನ ಒಂಥರ ಮೈಂಡ್ ಅಪ್ಸೆಟ್ ಆಕಿ ಹೋಗಿದ್ದಕ್ಕೆ. ಆಕಿನ ಕಳಿಸಿ ಬಂದು ಕುತ್ಕೊಂಡೆ. ಅದ್ರಾಗ ಇವತ್ತು ಬೆಳಗ್ಗೆ ಬೇಗನೆ ಹೋಗ್ಬಿಟ್ಟಾಳ ಆಕಿ. ಯಾವಾಗಲೂ ಸ್ವಲ್ಪ ಲೇಟಾಗಿ ಸಾಯಂಕಾಲ ಹಿಂಗೆ ಹೋಗ್ತಿದ್ಲು. ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಹುಬ್ಳಿಯಿಂದ ಟ್ರೈನ್ ಇರೋದಕ್ಕೆ ಒಂಬತ್ತು ಗಂಟೆಗೆ ಟ್ರೈನ್ ಐತಿ. ಈಗ ಹೋದ್ಲಲ್ಲ, ಇಡೀ ದಿನ ಇವತ್ತು ಬೇಜಾರು. ಅವ್ರ ಪಪ್ಪ ಬಿಡಕ್ಕೆ ಹೋಗ್ಯಾರ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಎಸ್ ಎಲ್ ಸಿ ಅದಾಳ. ಆಕಿ ಚೆನ್ನಾಗಿ ಓದಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ, ಆಲ್ the best ಹೇಳ್ರಿ ನನ್ನ ಮಗಳಿಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.